ವರ್ಸಸ್ ಪದ್ಮ ಅಂತ ಹೇಳ್ಬಿಟ್ಟು ಇದು first judgment justice N Kumar ಸಾಹೇಬ್ರವ್ರದ್ದು. ಈ ಜಡ್ಜ್ಮೆಂಟ್ ನಲ್ಲಿ ಅವ್ರು ಏನ್ ಮಾಡಿದ್ರು ಅಂದ್ರೆ, the Act of two thousand five is applicable from the original date of, that is the seventeen six nineteen fifty six, ಅಲ್ಲಿಂದ ಅಪ್ಲಿಕಬಲ್ ಆಗುತ್ತೆ ಅಂತ ಬರೆದ್ರು. ಅಲ್ಲಿಂದ ಹುಟ್ಟಿದ ಎಲ್ಲರಿಗೂ ಸಹಿತ ಈಕ್ವಲ್ ಶೇರ್ ಬರುತ್ತೆ. ಏನು ಎರಡು ಕಂಡೀಷನ್ಸ್, ನಾನು ಅದಕ್ಕೆ ಮುಂಚೆ ಒಂಚೂರು ಟೂ ತೌಸಂಡ್ ಫೈವ್ ಆಕ್ಟ್ ಹೇಳ್ಬೇಕಾಗಿತ್ತು, ಹೇಳಲಿಲ್ಲ. ಟೂ ತೌಸಂಡ್ ಫೈವ್ ಆಕ್ಟ್ ಒಂಚೂರು ಹೇಳ್ಬಿಟ್ಟು ಆನಂತರ ಹೇಳ್ಬಿಡ್ತೀನಿ ನಾನು. ಹ್ಮ್ ಟೂ ತೌಸಂಡ್ ಫೈವ್ ಆಕ್ಟ್ನಲ್ಲಿ ಇಂಪಾರ್ಟೆಂಟ್ ನೋಡ್ಬೇಕಾಗಿತ್ತು ಇಷ್ಟೇ. ಲಾಸ್ಟ್ ಜಡ್ಜ್ಮೆಂಟ್ ಬಂದಿದ್ದು ಫುಲ್ ಬೆಂಚ್ ಜಡ್ಜ್ಮೆಂಟ್ ನಿಮ್ಗೆಲ್ಲ ಗೊತ್ತಿದೆ, ವಿನೋದ್ ಶರ್ಮಾ ರಾಕೇಶ್ ಶರ್ಮಾ ಜಡ್ಜ್ಮೆಂಟು. ಆ ಜಡ್ಜ್ಮೆಂಟಿನ ಪ್ರಕಾರ ಹುಟ್ಟು ಮತ್ತು ತಂದೆಯ ಸಾವು ಇವು ಯಾವಾಗಲೂ ಲೆಕ್ಕಕ್ಕಿಲ್ಲ. ಎರಡೇ ಎರಡು ಕಂಡೀಷನ್ ಇರ್ತಕ್ಕಂಥದ್ದು ಎರಡು. ಒಂದು condition, if a registered partition deed taken place before twentieth twelve two thousand four, before twentieth twelve two thousand four, ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ನಾಲ್ಕಕ್ಕಿಂತ ಹಿಂದೆ ಹಿಂದೆ registered partition deed in between the male members, daughters are not entitled. ಆ ನಂತರ ಇನ್ನೊಂದು clause, if any alienation, if alienation by way of partition, sale, gift or will before twentieth twelve two thousand four, they are all saved. Daughters have no right to question it. ಎರಡನೇದು. ಮೂರನೇದು, judgment and decree from a competent court. Judgment and decree from a competent court and a registered partition in an act of section seventeen of the Indian Registration Act. These are all the conditions in an act of two thousand five. ಒಂದು, date of birth of a daughter, no. Date of death of a father, ಅದು ಇಲ್ಲ. ಮೂರನೇದು, registered partition deed before twenty twelve two thousand four, ಮೂರನೇದು. ನಾಲ್ಕನೇದು, any alienation before or after, before sorry before twenty twelve two thousand four, daughter is not entitled, and judgment and decree from a competent court. ಇಷ್ಟು ಜಡ್ಜ್ ಪಾಯಿಂಟ್ಸ್ಗಳು ನಾವು ಟೂ ತೌಸಂಡ್ ಫೈವ್ ಆ್ಯಕ್ಟ್ನಲ್ಲಿ ನೆನ್ಪಿಟ್ಕೊಳ್ತಕ್ಕಂಥ ವಿಷಯಗಳು. ಈಗ ಈ ಟೂ ತೌಸಂಡ್ ಫೈವ್ ಆ್ಯಕ್ಟ್ನಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಜಡ್ಜ್ಮೆಂಟ್ಸ್ಗಳು ಬಂತು, ಬರೀ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ ಮತ್ತು high court judgements, supreme court ಅಷ್ಟೇ ಹೇಳ್ತೀನಿ ನಾನು, ಬೇರೆ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಟೂ ತೌಸಂಡ್ ಟೆನ್ ಫಸ್ಟ್ ಅಲ್ಲಿಂದ ಪ್ರಾರಂಭ ಆಗಿದ್ದು ಪುಷ್ಪಲತಾ ಪದ್ಮ ಜಡ್ಜ್ಮೆಂಟ್ನಲ್ಲಿ. ಅಲ್ಲಿ ಈಕ್ವಲ್ ಶೇರ್ ಕೊಡಬೇಕು ಹದಿನೇಳು ಆರು ಸಾವಿರದ ಒಂಬೈನೂರ ತೊಂಬತ್ತಾರು ಅಂತ, ಪ್ರಾಸ್ಪೆಕ್ಟಿವ್ ಅಲ್ಲ ರೆಟ್ರಾಸ್ಪೆಕ್ಟಿವ್ ಎಫೆಕ್ಟ್ ಅಂತ ಮಾಡಿಬಿಟ್ರು. ನಂತರ ಬಂದಂಥ judgment two thousand sixteen part two S C C page thirty six, page thirty six, Prakash versus Phulavati ಅಂತ. ಈ ಜಡ್ಜ್ಮೆಂಟ್ನಲ್ಲಿ two thousand five act is prospective ಅಂತ ಮಾಡಿ. Two thousand five act is prospective and it is affected from father and daughter must alive on nine nine two thousand five ಅಂತ ಹೇಳ್ತಾರೆ. ಕೋಪಾರ್ಷನ್ ಇರ್ತಕ್ಕಂಥ ಡಾಟರು ಮತ್ತೆ ಪ್ರಪೋಸಿಟಸ್ ಇಬ್ರು ಒಂಬತ್ತು ಒಂಬತ್ತು ಎರಡ್ ಸಾವಿರದ ಐದಕ್ಕೆ ಬದುಕಿದ್ರೆ ಮಾತ್ರ ಟೂ ತೌಸಂಡ್ ಫೈವ್ ಅಪ್ಲಿಕಬಲ್ ಆಗ್ತದೆ ಅಂತ ಬರ್ತದೆ. ನಂತರ ಬಂದಂತ ಸುಪ್ರೀಂ ಕೋರ್ಟಿನ judgment two thousand eighteen two thousand eighteen part three S C C page ಮುನ್ನೂರ ನಲವತ್ಮೂರು ಪೇಜ್ ಮುನ್ನೂರ ನಲವತ್ಮೂರು ದಾನಮ್ಮ ವರ್ಸಸ್ ಶೇಖರ್, ದಾನಮ್ಮ ವರ್ಸಸ್ ಶೇಖರ್. ಈ ಜಡ್ಜ್ಮೆಂಟ್ ನಲ್ಲಿ ಒನ್ಸ್ ಅಗೇನ್ ಸುಪ್ರೀಂ ಕೋರ್ಟ್ held that the act of two thousand five is retrospective ಅಂತ ಮಾಡಿ. Once again it is retrospective ಅಂತ. ನಿಮಗೆ ಒಂದು ಜಡ್ಜ್ಮೆಂಟ್ಸ್ ನಮ್ಮ ಕರ್ನಾಟಕ ಹೈಕೋರ್ಟಿನ ಒಂದು ಜಡ್ಜ್ಮೆಂಟ್ಸ್ ಎಸ್ಪೆಷಲಿ ಜೂನಿಯರ್ಸ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟನೇ ಇಸ್ವಿಯಿಂದ ಟೂ ತೌಸಂಡ್ ಫೈವ್ ಆಕ್ಟ್ವರೆಗೂ ಹಿಂದೂ ಸಕ್ಸೆಷನ್ ಆಕ್ಟ್ ಎಷ್ಟು ಬೆಳವಣಿಗೆ ಆಯ್ತು ಅಷ್ಟು ಬೆಳವಣಿಗೆ ಒಂದೇ ಒಂದು ಜಡ್ಜ್ಮೆಂಟ್ನಲ್ಲಿ ಬರೆದಿದ್ದಾರೆ. ಅದನ್ನು ದಯವಿಟ್ಟು ಎಲ್ಲರೂ ಓದಿ, ಬೇಕಾಗುತ್ತೆ ಅದು. It is reported judgment I L R two thousand seventeen, one of the best judgment which I read. I L R two thousand seventeen Karnataka page ಇಪ್ಪತ್ತೆಂಟು ಎಂಬತ್ತೆರಡು, ಬಲವಂತರಾವ್ ವರ್ಸಸ್ ಗೀತಾ ಅಂತ. ಈ ಜಡ್ಜ್ಮೆಂಟ್ನಲ್ಲಿ ಹಿಂದೂ ಸಕ್ಸೆಷನ್ ಆಕ್ಟ್ ಎಲ್ಲಿಂದ ಹುಟ್ಟಲ್ಲ ಅಲ್ಲಿಂದ ಇಲ್ಲಿವರೆಗೂ ಏನೇನಾಗಿದೆ ಅಂತ ಅಷ್ಟು ಸೊಗಸಾಗಿ ಬರ್ದಿದ್ದಾರೆ ಜಡ್ಜ್ಮೆಂಟ್. ಇದರಲ್ಲಿ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಪಾರ್ಟಿ ಹೆಸರು ಬಲವಂತರಾವ್ ವರ್ಸಸ್ ಗೀತಾ, ಪೇಜು ಇಪ್ಪತ್ತು ಇಪ್ಪತ್ತೆಂಟು ಎಂಬತ್ತು, I L R to ಎಂಬತ್ತೆರಡು, ಬಲವಂತರಾವ್ ವರ್ಸಸ್ ಗೀತಾ. ನಂತರ ಬಂದಂತ judgment immediately in respect of two thousand five is concern, two thousand eighteen part fifteen S C C page ಆರುನೂರ ಅರವತ್ತೆರಡು, ಮಂಗಮ್ಮಾಳ್ ವರ್ಸಸ್ ರಾಜು ಅಂತ, ಮಂಗಮ್ಮಾಳ್ ವರ್ಸಸ್ ರಾಜು ಅಂತ. ಈ ಜಡ್ಜ್ಮೆಂಟ್ ನಲ್ಲಿ ಮತ್ತೆ once again Supreme Court held that it is a prospective, it is a prospective. Daughters born ಅಲ್ಲಿ ಪ್ರಾಸ್ಪೆಕ್ಟಿವ್ ಅಂತಂದ್ರೆ ಮತ್ತೆ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಐದರಿಂದಲೇ ಪ್ರಾರಂಭ ಅಂತ ಬಂದ್ಬಿಟ್ಟು. ಆ ನಂತರ ಬಂದಂತ ಫುಲ್ ಬೆಂಚ್ ಜಡ್ಜ್ಮೆಂಟು ಎಲ್ಲಕ್ಕೂ ಫುಲ್ ಸ್ಟಾಪ್ ಇಟ್ಟಂತ ಜಡ್ಜ್ಮೆಂಟ್ ಇದು two thousand twenty part nine S C C page one, full bench judgment of Supreme Court.
Full bench judgment of the Supreme Court, Vinita Sharma versus Rakesh Sharma. ಸಮಯ ಸಿಕ್ಕಾಗ್ಲೆಲ್ಲ ಜೂನಿಯರ್ಸ್ಗಳು ದಯವಿಟ್ಟು ಓದಿ. ಬಹಳಷ್ಟು ಕೇಸ್ಗಳನ್ನು ಇದರಲ್ಲಿ ರೆಫರ್ ಮಾಡಿ ಬರೆದಿದ್ದಾರೆ, ರೆಫರ್ ಮಾಡಿ ಬರ್ತಾರೆ, ದಯವಿಟ್ಟು ನೋಡ್ಕೊಳ್ಳಿ.
Vinita Sharma. One, one, one.
Page one, Vinita Sharma versus Rakesh Sharma.
Vinita Sharma case. Famous case.
ಇಷ್ಟು ಜಡ್ಜ್ಮೆಂಟ್ಸ್ಗಳು ಟೂ ತೌಸಂಡ್ ಟ್ವೆಂಟಿ ಆಕ್ಟ್ನಲ್ಲಿ ಬಂದು it is A retrospective ಅಂತ ಹೇಳಿ ಮಾಡಿ. Retrospective two conditions only, registered partition deed, judgment and decree from a competent court. ಅಷ್ಟು ಮಾತ್ರ ಆಯ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ನಲ್ಲಿ.
Memorandum of partition ಇದೆ. ಅದರಲ್ಲಿ two conditions ಹೇಳಿದೆ sir. That was been emphasized by the Supreme Court and
ಹಾಂ, ಎಸ್ ಎಸ್ ಡೆಫಿನೆಟ್.
ಅದು
ಅದು ಒಂದು ಪಾಯಿಂಟು. ಅದಕ್ಕೆ ಮೊನ್ನೆ ಒಂದು ಜಡ್ಜ್ಮೆಂಟ್ ಬಂದಿದೆ sir Supreme Court two thousand twenty ಫೈವ್ನಲ್ಲಿ. ಅದು ಏನು ಅಂತಂದ್ರೆ, ಈಗ ಆಕ್ಟ್ನಲ್ಲಿ ಇಷ್ಟೇ ಇರೋದು, registered partition deed and judgment and decree ಎರಡೇ ಇರೋದು. ಆದರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ, ವಿನಿತಾ ಶರ್ಮಾ ಜಡ್ಜ್ಮೆಂಟ್ನಲ್ಲಿ, if a oral partition is taken place in between the family members, if it is acted upon long public entries, if there is a long public entries, that is mutation and R T C, separate living, separate possession, separate enjoyment, separate transaction, under such circumstances oral partition is also consider ಅಂತ ಮಾಡಿದ್ದಾರೆ. ಒಂದು ಜಡ್ಜ್ಮೆಂಟ್ ಇದೆ ಸರ್, ಕೊಡ್ತೇನೆ. ಸುಪ್ರೀಂ ಕೋರ್ಟ್ ಒಂದು latest two thousand twenty five ನಲ್ಲಿ ಬಂದಿದೆ ಒಂದು judgment.
Latest ಅದೊಂದು ಮೊದಲಾಗಿತ್ತು.
Next question is, partition ಸೂಟ್ನಲ್ಲಿ simple ಆಗಿ ನಾವು ಡ್ರಾಫ್ಟ್ ಮಾಡಬೇಕು ಪಾರ್ಟಿಷನ್ ಸೂಟ್ ಅಂತ. ಹರಿಕತೆ ಬರೆದ ಹಾಗೆ ಬರಿಬಾರ್ದು. ಏನಪ್ಪಾ ಅಂತಂದ್ರೆ, ಎಲ್ಲರೂ ಸೀನಿಯರ್ಸ್ ಇದ್ದಾರೆ, ಸೀನಿಯರ್ಸ್ಗೋಸ್ಕರ ಅಲ್ಲ, ಕೇವಲ ಜೂನಿಯರ್ಸ್ಗೋಸ್ಕರ ನಾನು ಇದನ್ನು ಬರೆದು ತೋರಿಸ್ತೇನೆ ಅಷ್ಟೇ. ಮೊದಲನೇದಾಗಿ ನಾವೆಲ್ಲ ಏನ್ ಬರಿತೀವಿ? ನಿಮ್ ಕಡೆ ಏನ್ ಬರೀತೀರೋ ಗೊತ್ತಿಲ್ಲ ನನಗೆ, ಹೇಳ್ಬೋದು ಏನ್ ಬರೀತೀರಿ ಅಂತ. ಕಾಸ್ ಟೈಟಲ್ ಬಿಟ್ಬಿಡೋಣ. ಅದಾದ ನಂತರ ತರ್ಟಿ ತ್ರೀನಾ, fifty six, ninety four, two thousand five, parties are Hindus governed by the provisions of so and so ಅಂತ ಬರ್ದ್ರಿ ಅಂದ್ರೆ ಇಶ್ಯೂಸ್ ಫ್ರೇಮ್ ಮಾಡುವಾಗ it's very easy. Judgment ಬರೆಯುವಾಗಲೂ ಸಹಿತ ಜುಡಿಷಿಯಲ್ ಆಫೀಸರ್ಸ್ಗೆ it is very easy. ನಾವು ಯಾರು ಬರೆಯಲ್ಲ, ಸಾಮಾನ್ಯವಾಗಿ ಬರೆಯಲ್ಲ. ಸೊ the first para is ಅದನ್ನು ಬರಿಬೇಕು, ಯಾವ provision, which provision is applicable ಅಂತ, ಯಾವ ಧರ್ಮದವರು ಮತ್ತು ಪ್ರಾವಿಷನ್. ಎರಡನೇ ಪ್ಯಾರಾದಲ್ಲಿ ಸಿಂಪಲ್ ಆಗಿ ಜೀನಿಯಾಲಜಿ ಬಗ್ಗೆ ಬರೀರಿ, ಜೀನಿಯಾಲಜಿ ಬಗ್ಗೆ ಬರೀರಿ ಎರಡನೇ ಪ್ಯಾರಾದಲ್ಲಿ. G tree ಎರಡನೇ ಪ್ಯಾರದಲ್ಲಿ. ಮೂರನೇ ಪ್ಯಾರದಲ್ಲಿ ಸಿಂಪಲ್ ಪ್ರಾಪರ್ಟೀಸ್ ಬಗ್ಗೆ ಮಾತ್ರ ಬರೀರಿ. ಅಲ್ಲಿ ಎರಡು ಡಿವಿಷನ್ ಮಾಡ್ಕೊಳ್ಳಿ, A schedule and B schedule ಮತ್ತೆ ಸಿ ಶೆಡ್ಯೂಲ್. ಎ ಶೆಡ್ಯೂಲ್ನಲ್ಲಿ ನೋಡಿ, ನಾವು ಬರೆಯುವಾಗ ಬಹಳ ಮಿಸ್ಟೇಕ್ಸ್ ಮಾಡ್ತೇವೆ. Suit schedule properties are ancestral and joint family property ಅಂತ ಬರೆದು ಬಿಡ್ತೇವೆ. ಆ ಥರ ಬರೀಬಾರ್ದು. ಯಾವ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಅಂತ ಸ್ಪೆಸಿಫಿಕ್ ಆಗಿ ಎ ಶೆಡ್ಯೂಲ್ ಅಂತ ಹಾಕಿಬಿಟ್ಟು A schedule properties are the ancestral property ಅಂತ ಬರೀಬೇಕು. ಬಿ ಶೆಡ್ಯೂಲ್ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿನ ಸಪ್ರೇಟ್ ಆಗಿ ಒಂದು ಪ್ಯಾರ ಮಾಡಬೇಕು. ಹೆಂಗೆ joint family property, A schedule property ancestral property ಇಷ್ಟಿತ್ತು, ಅದರಲ್ಲಿ ನಮಗೆ ಇಷ್ಟೊಂದು ಇನ್ಕಮ್ ಬರ್ತಾ ಇತ್ತು, ಇನ್ಕಮ್ ಉಳಿತಿತ್ತು, ಉಳಿದ ಇನ್ಕಮ್ ನಲ್ಲಿ ನಾವು ಇಷ್ಟು ಆಸ್ತಿಗಳನ್ನು ಖರೀದಿ ಮಾಡಿದ್ದೇವೆ, ಅವು ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಅಂತ ಬರಿಬೇಕು. That one. C schedule property ಏನಾದರೂ ಮೂವಬಲ್ಸ್ ಇದ್ರೆ ಅದನ್ನ ಸ್ಪೆಸಿಫಿಕ್ ಆಗಿ ಪ್ಯಾರ ಮಾಡಿ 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 ಬರಬೇಕು. ಸೊ ಅಷ್ಟಾಯ್ತು. ನೆಕ್ಸ್ಟ್ ಪ್ಯಾರದಲ್ಲಿ ನೆಕ್ಸ್ಟ್ ಪ್ಯಾರದಲ್ಲಿ ಏನ್ ಮಾಡ್ತೀರಿ? ನೇಚರ್ ಆಫ್ the property ಆಯ್ತು, ಜೀನಿಯಾಲಜಿ ಆಯ್ತು,
Relation to the parties.
ಬಂತಲ್ಲ ಜೀನಿಯಾಲಜಿ ರಿಲೇಷನ್ ಎರಡನೇ ಪ್ಯಾರದಲ್ಲೇ ಬಂತು. ಹಾ, ಜಾಯಿಂಟ್ ಕೋರ್ಟ್ ಫೀ ತಗೊಳ್ಳಿ, ಉಳಿದೆಲ್ಲ ಬರ್ತದೆ, ಪರವಾಗಿಲ್ಲ, ತೊಂದರೆ ಇಲ್ಲ. Court fee thirty five one, thirty five two. ಯಾವಾಗ thirty five one, thirty five two? Plaintiff is out of possession of the suit property as on the date of filing a suit for partition, he has to pay a suit for partition, he has to pay court fee under section thirty-five one, not thirty-five, court fee under section thirty-five one, not thirty-five two. So ಅದಾಯ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಕೋರ್ಟ್ ಫೀ ಸಂಬಂಧಪಟ್ಟಂತೆ ತರ್ಟಿ ಫೈವ್ ಒನ್ ಯಾವಾಗ